ಯಾರು ಇಲ್ಲ ಎಂದು ಅಳಬೇಡ ತಂಗಿ, ಯಾರು ಇಲ್ಲ ಎಂದು ಅಳಬೇಡ ತಂಗಿ. ಆರನ್ನ ಅಡಿವ್ಯಾಗೆ ಜೋಡಿ ಬೇವಿನ ಮಾರ, ಅವು ನಮಗ ತಾಯಿ ತಂದಿ. ಆರನ್ನ ಅಡಿವ್ಯಾಗೆ ಜೋಡಿ ಬೇವಿನ ಮಾರ, ಅವು ನಮಗ ತಾಯಿ ತಂದಿ. ಯಾರು ಇಲ್ಲ ಎಂದು ಅಳಬೇಡ ತಂಗಿ, ಯಾರು ಇಲ್ಲ ಎಂದು ಅಳಬೇಡ ತಂಗಿ.
ತಂದೆ ಶ್ರೀ ಪುರಂದರ ವಿಠಲನ ನೆನೆಯುವ ತಂಗಿ, ತಂದೆ ಶ್ರೀ ಪುರಂದರ ವಿಠಲನ ನೆನೆಯುವ ತಂಗಿ. ಮಕ್ಕಳಿಲ್ಲ ಎಂದು ದುಃಖಿಸಬೇಡವ್ವ ತಂಗಿ, ಮಕ್ಕಳಿಲ್ಲ ಎಂದು ದುಃಖಿಸಬೇಡವ್ವ ತಂಗಿ. ಯಾವ ಜಲುಮದ ಪಾಪ ಕಾಡುವುದು ನಿನಗೀಗ ಇಲ್ಲಿ, ಯಾವ ಜಲುಮದ ಪಾಪ ಕಾಡುವುದು ನಿನಗೀಗ ಇಲ್ಲಿ. ಗಂಡನಿಲ್ಲ ಎಂದು
ಅಂಜಬೇಡವ್ವ ತಂಗಿ, ಗಂಡನಿಲ್ಲ ಎಂದು ಅಂಜಬೇಡವ್ವ ತಂಗಿ.
ಎಷ್ಟು ಜಲುಮದ ಪಾಪ ಕಾಡುವುದು ನಿನಗೀಗ ಇಲ್ಲಿ, ಎಷ್ಟು ಜಲುಮದ ಪಾಪ ಕಾಡುವುದು ನಿನಗೀಗ ಇಲ್ಲಿ. ಯಾರು ಇಲ್ಲ ಎಂದು
ಅಳಬೇಡ ತಂಗಿ, ಯಾರು ಇಲ್ಲ ಎಂದು ಅಳಬೇಡ ತಂಗಿ.
ಆರನ್ನ ಅಡಿವ್ಯಾಗೆ ಜೋಡಿ ಬೇವಿನ ಮಾರ, ಅವು ನಮಗ ತಾಯಿ ತಂದಿ. ಆರನ್ನ ಅಡಿವ್ಯಾಗೆ ಜೋಡಿ ಬೇವಿನ ಮಾರ, ಅವು ನಮಗ ತಾಯಿ ತಂದಿ. ಯಾರು ಇಲ್ಲ ಎಂದು
ಅಳಬೇಡ ತಂಗಿ,
ಯಾರು ಇಲ್ಲ ಎಂದು
ಅಳಬೇಡ ತಂಗಿ.
ತಂದೆ ಶ್ರೀ ಪುರಂದರ ವಿಠಲನ ನೆನೆಯುವ ತಂಗಿ, ತಂದೆ ಶ್ರೀ ಪುರಂದರ ವಿಠಲನ ನೆನೆಯುವ ತಂಗಿ. ಮೆರವಣಿಗೆ ಹೊರಟಾಗ ಎಲ್ಲಾರು ಅಳುವರು ತಂಗಿ, ನಿನ್ನ ಮೆರವಣಿಗೆ ಹೊರಟಾಗ ಎಲ್ಲಾರು ಅಳುವರು ತಂಗಿ. ಮಣ್ಣ ಮರಿ ಮಾಡಿ ಬರುವರು ತಂಗಿ, ನಿನ್ನ ಮಣ್ಣ ಮರಿ ಮಾಡಿ ಬರುವರು ತಂಗಿ. ಹಾರನ್ನ ಅಡಿವ್ಯಾಗೆ ಜೋಡಿ ಬೇವಿನ ಮಾರ, ಅವು ನಮಗ ತಾಯಿ ತಂದಿ. ಹಾರನ್ನ ಅಡಿವ್ಯಾಗ ಜೋಡಿ ಬೇವಿನ ಮಾರ, ಅವು ನಮಗ ತಾಯಿ ತಂದಿ. ಯಾರು ಇಲ್ಲ ಎಂದು
ಅಳಬೇಡ ತಂಗಿ, ಯಾರು ಇಲ್ಲ ಎಂದು ಅಳಬೇಡ ತಂಗಿ.
ತಂದೆ ಶ್ರೀ ಪುರಂದರ ವಿಠಲನ ನೆನೆಯುವ ತಂಗಿ, ತಂದೆ ಶ್ರೀ ಪುರಂದರ ವಿಠಲನ ನೆನೆಯುವ ತಂಗಿ, ವಿಠಲನ ನೆನೆಯುವ ತಂಗಿ.